ಅಪ್ಪೋ, ಕಿಲೋಡ್ಗ ಕಿಲೋಡ್ಗ ನಾಯಿಗಳ ಮಕ್ಕಳಕತ್ತಾವ. ಈಗ ಅವ್ನ ಹುಡುಗಿ ಭೇಟಿ ಆಗ್ಲಕ್ಕ ಹೊಂಟಾನವ. ಏ ಅಣ್ಣ, ಫೋಟೋ ಹೊಡಿಲತ್ತಿಲ್ಲ ಅಣ್ಣ. ಅಣ್ಣ, ವಿಡಿಯೋ ಮಾಡಿದ್ದೀನಿ ಅಣ್ಣ. ಅಣ್ಣ ಪೂರ ನಮ್ಮ ಹಾಸ್ಪಿಟಲ್ದು ಹ್ಯಾಂಡ್ಸಮ್ ಬಾಯ್ ಅಂದಿದ್ದಲ್ಲ, ಅವ ಅಣ್ಣ ಒಬ್ಬನೇ. ನಮ್ಮ ಹಾಸ್ಪಿಟಲ್ ಪೂರ ಹ್ಯಾಂಡ್ಸಮ್ ಬಾಯ್ ಅಂದ್ರೆ ಅವ ಒಬ್ಬನೇ ಅಣ್ಣ. ದೋಸ್ತ್, ಇದು ಏನ್ ಮಳಿ ಬರ್ಲತ್ತದಲ್ಲ, ಇದು ಸಂಜೆ ಬರ್ಬಾರ್ದು. ಈಗ ಅಟ್ಯಾಕ್ ಬರ್ಲಾಕ 7:30 ತನಕ ಬರ್ಲಾಕ, ಅರ್ಧ ತಾಸಿನೊಳಗೆ ಗಾಯಬ್ ಆಗ್ಬೇಕು. ಮತ್ತ ಇಲ್ಲಾಂದ್ರೆ ನಿನ್ನಿನಪ್ಲೆ ಗೊಜ್ಜನ ಒಳಗೆ ಸಿಡಿಸ್ಕೊತ ಹೋಗ್ಬೇಕಾಗತ್ತ. ಇಲ್ಲಾಂದ್ರೆ ಮತ್ ನಾವು ಅಲ್ಲೇ ಕೆಳಗ ಮಡ್ಸ್ಕೊಂಡ್ ಬೀಳ್ಬೇಕಾಗತ್ತ. ಮತ್ತ ಸಂಜೆ ಬಿ ಏನಲ್ಲ ಎಲ್ಲ ತೋರಿಸ್ತೀನಿ. ಮಳಿ ಬರ್ಬಾರ್ದಪ್ಪ 7:30 ತನಕ ಆತಿ. ಅಂದ್ರೂ ಬತ್ತೆ ನಾ ಏನ್ ಅನ್ಕೊಂಡಿದ್ದೆ ಅದು ಆಯ್ತೆ. ಮಳಿ ಬತ್ತೆ ಮಸ್ತ್ ತೆಗೆಸ್ಕೊಂಡ್ ಬಂದ್ವು ಈಗ.
ನೋಡ್ರಿ, ನಮ್ ಗೌಡ್ರು ಸುಟ್ಟಿ ತಗೊಂಡ್ ಆರಾಮ್ ಕುಂತಾರ.
ಆಯ್ತು, ನಾನು ನಾಳೆ ಸುಟ್ಟಿ. Steel body, steel body, this is a steel body.
ನಮ್ ಗೌಡ್ರು ಇವತ್ತು ಸುಟ್ಟಿ ಅದಾರ.
ನಮ್ಗ ಮಾನಸಿಕ ಈಗ ನನಗೆ ಗೊತ್ತೈತಿ. ಯಾವಾಗ ಪೂರ ಇವಾಗ ಸುಟ್ಟಿ ಗಿಟ್ಟಿ ತಗೊಂಡು ಪಿಜ್ಜಾ ಗಿಜ್ಜಾ ತಿನ್ಲಿಕ್ ಹೋಗಿದಾರೆ ಇವ್ರು. ಪೂರಾ ಚಲೋ ಕಾಣಕತ್ತೀನಿ.
ಫೋಟೋ ಕಾಡಿದೆ.
ಈ ಟೈಮ್ ಎಲ್ಲಿಗೆ ಹೊಂಟ್ರಿ ಅಂತಲತ್ತೀರಿ? ಈ ಟೈಮಿಗೆ ರಾತ್ರಿ 2ಕ್ಕ ಊರಿಗೆ ಹೊಂಟನವ. ಇವಾಗ ಬಿಡ್ಲಿಕ್ಕೆ ಹೊಂಟಿದ ಸ್ಟೇಷನಿಗೆ. ಅದೇ ಇಷ್ಟು ಬಾಕಿ ಎಲ್ಲ ಕಡೆ ನೀರು ತುಂಬೋದು ಬಿಜಾಪುರದಾಗ. ಬ್ರಿಡ್ಜ್ ಮೇಲೆ ಬೀಳ್ಬೇಕು. ಇಲ್ಲ, ಲವರ್ ಬಾಯ್, ಲವರ್ ಬಾಯ್ ಸಲುವಾಗಿ ಎಲ್ಲ ಕಡೆ ಹೋಗ್ಬೇಕಾಗತ್ತೆ ನಾವು, ಪರದಾಡ್ಬೇಕಾಗತ್ತೆ, ಪರದಾಡ್ಬೇಕು. ಗಾಯ್ಸ್, ಜರ ಪೆಟ್ರೋಲಿಗೆ ಎಣ್ಣೆ ಹಾಕ್ತೇವೆ, ಇಲ್ಲಾಂದ್ರೆ ನಾವು ನಡವರ್ಕೆ ಸಿಕ್ಕೊಂಡ್ ಬೀಳ್ಬೇಕಾಗತ್ತೆ ಇವನ್ ಜೊತೆ. ಜರ ಪೂರಾ ಬಾಡಿ ಎಲ್ಲ ಕೋಲ್ಡ್ ಆಗ್ಯದ, ಬರ್ಫ್ ಬಿಟ್ಟಂಗ ಆಗ್ಯದ ಮೈದಾಗ. ಜರ ಹೋಗಿ ಬೆಚ್ಚಗೆ ಏನ್ರ ಹಾಕೋತ ಮೈದಾಗ. ಈ ಗಾಡಿ ಬ್ರೇಕು ಇಲ್ಲ. ಹಳ್ಳಿ ನದಿ ಎರಡು ತಿಳಿಯಲಾಗ್ಯಾವ. ಬಿದ್ದೇವ್ ಅಂದ್ರೆ ಮೆಲಕಿನ ಗಡ್ಡೆ ಟಾವ ಟಾವ ಆಗ. ಏ ದೋಸ್ತ್, ನಿಮ್ಮ ಹತ್ರ ಎದ್ರ ನೋಡಯ್ಯಪ್ಪ, ನಾವು ಪೂರ ಮ್ಯಾಗ ಹರ್ಸೈ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಆ ಕುದುರೆ ಸಿರ್ಕ್ಯಾದ ಐತದು, ಅದಕ್ಕೆ ಬಿಟ್ಟು ಕಿಸನ ಹೋಗ್ಯಾನ ನೋಡಿ, ಅವ ಎಲ್ಲಿಗೆ ಹೊಂಟಾನ? ನಮ್ ದೋಸ್ತ ಎಲ್ಲಿಗೆ ಹೊಂಟಾನ ಅಂತಲತ್ತೀರಿ. ಇಂಥ ರಾತ್ರಿ ರಾತ್ರಿಗ ಅವ್ನ ಹುಡುಗಿ ಭೇಟಿ ಆಗ್ಲಕ್ಕ ಹೊಂಟಾನವ. ಎಲ್ಲಿಗೆ ಗೊತ್ತ? ಪೂರಾ ಅವ್ರ ಊರಿಗೆ ಹೊಂಟಾನ. ಎಪ್ಪೋ, ನಾಯಿಗಳು ಮಕ್ಕೊಳಕತ್ತಾವ. ಪೂರಾ ಬ್ಯಾಕ್ ಟು ಹೋಮ್. ಪೂರಾ ಕತ್ತಿ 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 ಆಗ್ತಿದ್ದು ನಮ್ಮ ತಾಯಾರ್ ಹುಡುಗಿ.
हमको सिखा रिया है।
ನಮಸ್ಕಾರ ಹಾಕ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏ, ಹಿಂಗ್ ಗಾಡಿ ಹೊಡಿತಪ್ಪ ಅದು. ನನ್ ದೋಸ್ತ ತಾ ಟಿಕೆಟ್ ತಗೋಲ್ಬಿಟ್ಟು ನನಗೆ ಟಿಕೆಟ್ ತಗೋಲಕ್ ಹಚ್ಚ.
ನಮ್ ದೋಸ್ತ ಒಟ್ಟ ಒಣಗಸದ ಈಗ ಟ್ರೈನ್ ಒಳಗ.
अभी मजा आएगा ना भिड़ू।
ಮೂರ್ ಸರ್ಸ್ಕೋತ ಹೊಂಟಿದ್ದು. Sir, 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 sir. ಈ ಅಪ್ಪ ಕಿಲೋಡ್ಗ, ಕಿಲೋಡ್ಗ. ಇಪ್ಪು, ಇಪ್ಪು, ಇಪ್ಪು. ಪೂರಾ ದೊಡ್ಡ ಮಂದಿಗ, ಪೂರಾ ದೊಡ್ಡ ಮಂದಿ, ಪೂರಾ ಮಿಲಿಟ್ರಿ, ಪೂರಾ ಪೊಲೀಸ್, ಪೂರಾ ಜನಮದ ಜೋಡಿ ಅಂದಂಗ ಆಯ್ತು ಈಗ. ಅಣ್ಣ, ಏನಣ್ಣ, ಪೂರಾ ಸಿಗಲಾಗಿದೆ, ಪೂರಾ ಕಣ್ಣೀರು ಹೊಂಟ ಹೊರಗ. ಅಣ್ಣ, ಭೇಟಿ ಎಲ್ಲ ದಿವ್ಸ ದಿವ್ಸ ಆಯ್ತು ಈಗ, ಇವಾಗ ಭೇಟಿ ಆಗ್ಯದ. ಅಲ್ಲಿ ನೋಡಿದ ಕೂತು ಕೂತು ನಮ್ಗೆ ನೆನೆಸ್ಕೊಂಡ ಕಣ್ಣೀರು ಹೊಂಟವ ಅಣ್ಣನು. ಕಣ್ಣೀರು ಬರ್ಸ್ಲಿಲ್ಲ ಅಂದ್ರೆ ನಾವೇ ಬರ್ಸ್ತೇವೆ ಈಗ. ಗಾಯ್ಸ್, ಅವ್ನಿ ಅಲ್ಲೇ ಮಾಡಾಕಿದ್ರು. ನಾ ಇವಾಗ ಬಂದ ಕ್ಷಣ ಚಾ ಕುಡಿಲತ್ತೀವಿ. ಬಾಯ್, ಚಾ ದೇವ್. ಬಾಡಿ ಎಲ್ಲ ಕೋಲ್ಡ್ ಆಗ್ಯದ. ಸ್ವಲ್ಪ ಬೆಚ್ಚಗಿದಾರ ಚಾ ಕುಡಿ. ನೀವು ಬಿಜಾರ ಕುಡಿ. ನಿಮಗೆ ಕುಡಿಸ್ಕೋತ ನಾ ಕುಡಿರೋದಾಗ ಪೂರಾ ನನ್ನ ಕೈನೇ ಸುಡ್ತವಾರ್ದ. ಹಿಂಗೆ ನೋಡ್ಕೋತ ಹೊಂಟ ಹೋ ಮಾರೇ, ನಂಗೆ ಒಂಥರ ಅಜೀಬ್ ಆಗತ್ತ. ಬೈ, ಬೈ, ಇಲ್ಲೇ ಇದೆ, ಚೆಸ್ ಮಾಡೋ ಬೈ. ಪೂರಾ ಚೆಸ್ ಗೇಮ್ ನೋಡ, ಪೂರಾ ಚೆಸ್ ಗೇಮ್. ನಮ್ ದೋಸ್ತ್ ಟ್ರೈನಿಂದ ಒಳಗೆ ಏನಾದ್ರು ನಮ್ದೇ ಹಾರಿ ಬಿಟ್ಟ ಈಗ.
ಗಾಡಿ ಸ್ಟಾರ್ಟ್ ಕರ್.
ನಾವು ಹೋಗಿರ್ತೇವೆ. ಪೂರಾ ಜೈ ಜವಾನ್ ಜೈ ಕಿಸಾನ್. ಚಲೋ, ನಾನು ಹೋಗಿರ್ತೇವೆ. ನಮ್ಮ ಅಣ್ಣ ಈಗ ಆಕಸ್ಮಿಕವಾಗಿ ಸಿಕ್ಕ ನಮ್ಮ ಮಾರಾಯ. ಅಣ್ಣ, ಏನಂತ ಹೇಳು? ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಹೋಗಿರ್ತೇವೆ ನಮ್ಮ. ಹಾ ಅಣ್ಣ, ಓಕೆ. ಬರ್ರಿ. ಏನ್ ಚಾ ಕುಡಿತೇನೆ ಮತ್ತೆ? ನಮ್ಮ ದೋಸ್ತಿಗೆ ಬಿಟ್ಟು ಬಂದೆವು. ಈ ನಾವು ಬಿ ಭರ್ರತ ಹೋಗಿ ಹಾಸ್ಟೆಲ್ಗೆ ಹೋಗಿ ಮುಗೋತೇವೆ. ಅಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಅಂದ್ರೆ ನಿಮ್ದು ಅಭಿಪ್ರಾಯ ನನಗೆ ಹೇಳ್ರಿ, ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. Bye, good night.